ಮತ್ತೆ ಎಲ್ಲ ಕಡೆ ಹನುಮಂತ ದೇವರು ಅಂತಂತಂದ್ರೆ ದಕ್ಷಿಣಕ್ಕೆ ದೇಹ ಇದ್ದು ಮುಖ ಮಾತ್ರ ಪೂರ್ವಕ್ಕಿರುತ್ತೆ. ಇಲ್ಲೆರಡೂ ಕೂಡ ದಕ್ಷಿಣಾಭಿಮುಖ ಒಂದು ವಿಶೇಷ. ಇಲ್ಲಿ ಮತ್ತೆ ಸಂಕ್ರಾಂತಿ ಆಸುಪಾಸಿನಲ್ಲಿ ಇಲ್ಲಿ ವಿಶೇಷವಾಗಿ ದನಗಳ ಜಾತ್ರೆ. ಮೀಸೆ ಇದೆ, ಮುಡಿ ಇದೆ, ಸೊಂಟದಲ್ಲಿ ಬಾಕು ಇದೆ, ಪಕ್ಕದಲ್ಲಿ ಪುಷ್ಪ ಇದೆ. ಮೊದಲಿಗೆ ಬಹಳ ಸುಮಾರು ಒಂದು ಐವತ್ತು ಸಾವಿರ ಒಂದು ರಾಸುಗಳು ಇಲ್ಲಿ ಬಂದು ಅವ್ರು ಕೊಳ್ಳುವುದು ತೆಗೆ ಮತ್ತೆ ಮಾರುವುದು ಅಂತಕ್ಕಂತಹ ವಿಶೇಷವಾದ ಒಂದು ಕಾರ್ಯ ಇಲ್ಲಿ ನಡೀತಾ ಇತ್ತು. ಸ್ವಾಮಿಗೆ ಹೂವ ಕೇಳುವಂತಹ ಒಂದು ಪದ್ಧತಿ ಬಹಳ ಹಿಂದಿನ ಕಾಲದಿಂದಲೂ ಕೂಡ ನಡೀತಾ ಬಂದಿದೆ. ಒಂದೊಂದ್ಸರಿ ಇಟ್ಟ ತಕ್ಷಣ ಮಂಗಳಾರತಿ ಮಾಡಿದ ತಕ್ಷಣ ಒಬ್ಬೊಬ್ಬರಿಗೆ ಅನುಗ್ರಹ ಮಾಡ್ತಾನೆ, ಒಬ್ಬೊಬ್ಬರಿಗೆ ಅರ್ಧ ಗಂಟೆ ಆಗುತ್ತೆ, ಒಬ್ರು ಕಾಲು ಗಂಟೆ ಆಗುತ್ತೆ, ಅಥವಾ ಐದು ನಿಮಿಷ ಆಗುತ್ತೆ.
ఎవరిదా పేపర్ కట్టదా?
ಯಾವುದು ಚಾನಲ್?
ನಮಃ. ಹರಿ ಓಂ. ಸತ್ಯಜ್ಞಾನಸುಖಸ್ವರೂಪಮೌನಂ ಚಿರಾಬ್ಜಮಧ್ಯಸ್ಥಲಂ ಯೋಗಾರೂಢಮತಿಪ್ರಸನ್ನವದನಂ ಭೂಷಾಸಹಸ್ರೋಜ್ಜಲಂ ದಕ್ಷಂ ಚಕ್ರಪಿನಾಕಕಾಲಯವರ ಬಿಭ್ರಾಣಮರ್ಕಚ್ಚಲಿಂ ಚಕ್ರೇ ಭೂತಪಂಕಬಿಂದುಧವಲಂ ಲಕ್ಷ್ಮೀ ನೃಸಿಂಹಂ ಭಜೆ. ಅರ್ಥತತ್ರಾರ್ಥತತ್ಪ್ರಿಯಮೇಧಾಸೋ ಅರ್ಥತಾರ್ಥಂ ಚತುಷ್ಪಥ ಉಥಪುರಂ ಅದ್ಗುಷ್ಣಚ್ಚತ. ಅಜ್ಞಾನನಾಶಾಯ ಸತಾಂ ಜನಾನಾಂ ಕೃತಾವತಾರಾಯ ವಸುಂಧರಾಯ ಮಧ್ವಾಭಿಧಾನಾಯ ಮಹಾಮಹಿಮ್ನೆ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನರಸಿಂಹೋ ಕಿಲ ಜ್ಞಾನಮತಧ್ವಾಂತ ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿಪಯೋನಿಧಿಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಕ್ಷೇತ್ರ ಮಹಾತ್ಮೆಯನ್ನು ಈ ಕ್ಷೇತ್ರ ಮಹಾತ್ಮೆಯು ಕಮನೀಯ ಕ್ಷೇತ್ರ ಮಹಾತ್ಮೆ ಎಂದು ಸ್ಕಂದ ಪುರಾಣದ ಉತ್ತರಖಂಡದಲ್ಲಿ ಈ ಕ್ಷೇತ್ರ ಮಹಾತ್ಮೆ ಬರುತ್ತೆ. ಪಾರ್ವತಿ ಅಮ್ಮನವರು ಮಹಾರುದ್ರದೇವರನ್ನು ಕುರಿತು ಮೂರು ಪ್ರಶ್ನೆ ಮಾಡ್ತಾರೆ. ಕ್ಷೇತ್ರಕ್ಕೆ ಉಪಕ್ಷೇತ್ರವಾಗಿರಬೇಕು ಮತ್ತು ಮೂರು ನದಿಗಳ ಸಂಗಮ ಆಗಿರಬೇಕು ಮತ್ತು ವಾಯುದೇವರ ಕ್ಷೇತ್ರ ಆಗಿರಬೇಕು ಅಂತ ಕ್ಷೇತ್ರ ಎಲ್ಲಿದೆ ಅಂತ ಪಾರ್ವತಿ ಅಮ್ಮನವರು ಮಹಾರುದ್ರದೇವರನ್ನು ಕುರಿತು ಪ್ರಶ್ನೆ ಮಾಡಿದಾಗ ಆಗ ಮಹಾರುದ್ರದೇವರು ಈ ಕ್ಷೇತ್ರ ಮಹಾತ್ಮೆ ಹೇಳ್ತಾರೆ. ಇಲ್ಲಿ ದೇವರಾಯನ ದುರ್ಗ ಅಂತ ಇದೆ, ಮೇ ಎರಡು ಬೆಟ್ಟ ಇದೆ. ಮೇಲಿನ ಬೆಟ್ಟದಲ್ಲಿ ಯೋಗ ನರಸಿಂಹದೇವರು, ಅದು ಬ್ರಹ್ಮದೇವರಿಂದ ಪ್ರತಿಷ್ಠಾಪಿಸಿದ ಯೋಗ ನರಸಿಂಹದೇವರು. ಕೆಳಗಡೆ ಇರ್ತಕ್ಕಂತಹ ನರಸಿಂಹದೇವರು ಅದು ಭೋಗ ನರಸಿಂಹದೇವರು, ಅದು ದೂರ್ವಾಸ ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಿದ ಭೋಗ ನರಸಿಂಹದೇವರು. ಅದು ಕರಿಗಿರಿ ಕ್ಷೇತ್ರ ಅಂತ ಸಂಸ್ಕೃತದಲ್ಲಿ ನಮ್ಮ ನಾಡಭಾಷೆಯಲ್ಲಿ ದೇವರಾಯನ ದುರ್ಗ ಅಂತ ಪ್ರಸಿದ್ಧವಾಗಿದೆ. ಆ ಕರಿಗಿರಿ ಕ್ಷೇತ್ರಕ್ಕೆ ಇದು ಉಪಕ್ಷೇತ್ರ, ಕಮನೀಯ ಕ್ಷೇತ್ರ ಅಂತ. ಕಮನೀಯಂ ಇತಿ ಖ್ಯಾತಂ ತೀರ್ಥಂ ಕ್ಷೇತ್ರಂ ಚ ಪೂಜಿತಂ ಕಂಬ್ರಹ್ಮ ನಯತೆ ಜ್ಞಾನಾತ್ ಕಮನೀಯಂ ತದುಚ್ಯತೆ ಅಂತ ಕಮನೀಯ ಕ್ಷೇತ್ರ ಅಂತ ಈ ಕ್ಷೇತ್ರಕ್ಕೆ ಮಹಾರುದ್ರದೇವರು ಪುರಾಣದಲ್ಲಿ ಕರೆದಿದ್ದಾರೆ. ನಮ್ಮ ನಾಡಭಾಷೆಯಲ್ಲಿ ಕ್ಯಾಮೇನಹಳ್ಳಿ ಅಂತ ಪ್ರಸಿದ್ಧವಾಗಿದೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಹೊಳವನ್ನೆಹಳ್ಳಿ ಹೋಬಳಿಯ ಕ್ಯಾಮೇನಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ಹನುಮಂತ ದೇವರು ಮೂರು ಅವತಾರದಿಂದ ಕೂಡಿದ್ದಾನೆ. ಇಲ್ಲಿ ಒಂದೇ ಪ್ರತಿಮೆಯಲ್ಲಿ ಮೂರು ಅವತಾರ ಇದೆ. ವಾಯುದೇವಶ್ಚ ತತ್ರಾಸ್ತೆ ಮೂರ್ತಿಮಾಂ ದೇವತೋತ್ತಮಃ ಅಷ್ಟಾವಿಂಶ ದ್ವಾಪರಾಂತೆ ಪರೀಕ್ಷಿತ ಸುಪೂಜಿತಃ ಅವತಾರ ತ್ರಯೋಪೇತಃ ಗದಾಭಯ ಕರನ್ವಿತಃ ಸನ್ಮುಖೋ ಶಂಖಚಕ್ರಾಭ್ಯಾಂ ಸಹಿತೋ ದೈವತೋತ್ತಮಃ ಅಂತ ಮಹಾರುದ್ರದೇವರು ಪುರಾಣದಲ್ಲಿ ಈ ಕ್ಷೇತ್ರ ಮಹಾತ್ಮೆಯನ್ನು ತಿಳಿಸಿದ್ದಾರೆ.
ಹಂಗಂದ್ರೆ?
ಬಾಲ ಇದೆ, ಬಾಲ ಇದೆ, ಪಾದದ ಕೆಳಗೆ ಅಕ್ಷಕುಮಾರನ ಸಂಹಾರ ಮಾಡ್ತಾ ಇದ್ದಾರೆ. ಇದು ಮೊದಲನೇ ಬಾರಿ ಹನುಮಂತ ದೇವರು ಲಂಕೆಗೆ ಹೋದಾಗ ಸೀತಾದೇವಿ ದರ್ಶನ ಮಾಡಿ ಬರಬೇಕಾದ್ರೆ ರಾವಣನ ಮಗ ಅಕ್ಷಕುಮಾರ ಯುದ್ಧಕ್ಕೆ ಬರ್ತಾನೆ, ಅವನ ಸಂಹಾರ ಮಾಡಿ ಬರ್ತಕ್ಕಂತಹ ಚಿತ್ರ ಇದೆ. ಇದು ಹನುಮಂತ ದೇವರ ಅವತಾರ. ಮತ್ತೆ ಮೀಸೆ ಇದೆ, ಮುಡಿ ಇದೆ, ಸೊಂಟದಲ್ಲಿ ಬಾಕು ಇದೆ, ಪಕ್ಕದಲ್ಲಿ ಪುಷ್ಪ ಇದೆ. ಇದು ಕ್ಷತ್ರಿಯರ ಧರ್ಮ. ಭೀಮಸೇನ ದೇವರಂತೀವಲ್ಲ, ಭೀಮಸೇನ ದೇವರ ಅವತಾರ. ಮತ್ತೆ ಎಲ್ಲ ಕಡೆ ಹನುಮಂತ ದೇವರು ಅಂತಂತಂದ್ರೆ ದಕ್ಷಿಣಕ್ಕೆ ದೇಹ ಇದ್ದು ಮುಖ ಮಾತ್ರ ಪೂರ್ವಕ್ಕಿರುತ್ತೆ. ಇಲ್ಲೆರಡೂ ಕೂಡ ದಕ್ಷಿಣಾಭಿಮುಖ ಒಂದು ವಿಶೇಷ. ಹೇಗೆ ಮಧ್ವಾಚಾರ್ಯರು ವೇದವ್ಯಾಸ ದೇವರು ಮುಂದೆ ಎದುರು ಬದರಾಗಿ ಪಾಠ ಕೂರ್ತಿರ್ತಾರೋ ಅದೇ ರೀತಿಯಾಗಿ ಎದುರುಮುಖರಾಗಿ ಅಭಯಾಸ್ತರಾಗಿ ಮಧ್ವರೂಪಿಯಾಗಿ ಬ್ರಹ್ಮದೇವರಿಂದ ಪ್ರತಿಷ್ಠಾಪಿಸಿದ ಯೋಗ ನರಸಿಂಹದೇವರಿಗೆ ಸನ್ಮುಖಾಸರಾಗಿ ಮಧ್ವರೂಪಿಯಾಗಿ ಸಂಭಾಷಣೆ ಮಾಡ್ತಾ ಇದ್ದಾರೆ. ಇದು ಮಧ್ವಾವತಾರ. ಹನುಮ, ಭೀಮ, ಮಧ್ವ ಮೂರು ಅವತಾರದಿಂದ ಇಲ್ಲಿ ಒಂದೇ ಪ್ರತಿಮೆಯಲ್ಲಿ ನೆಲೆಸಿದ್ದಾರೆ. ಇಷ್ಟು ಇದ್ಮೇಲೆ ವಾಲಿ ಹಾಕಿರಬಾರ್ದು, ಸುಗ್ರೀವ ಹಾಕಿರಬಾರ್ದು, ಅವರು ಕೂಡ ಬಾಲ ಮೀಸೆ ಕಣ್ಣು ಸಂಶಯ ಬರುತ್ತೆ. ಆದ್ರಿಂದ ಅಲ್ಲಿ ಕೆಳಗಡೆ ಕೋತಿ ರೂಪದಲ್ಲಿ ತೋರಿಸಿದ್ದಾರೆ. ಸಾಮಾನ್ಯವಾಗಿ ಕಲಿಯುಗದಲ್ಲಿ ಜನಸಾಮಾನ್ಯರು ಕೋತಿನ ನೋಡಿದ ತಕ್ಷಣ ಹನುಮಂತ, ಮಾರುತಿ, ಮುಖ್ಯಪ್ರಾಣ, ಆಂಜನೇಯ ಅಂತ ಅವರವರ ಭಕ್ತಿಯಂತೆ ಕರೆಯೋದುಂಟು. ಆದ್ರಿಂದ ಇವರು ವಾಲಿ ಸುಗ್ರೀವಾದಿಗಳಲ್ಲ, ಹನುಮಂತ ದೇವರೇ ಅನ್ಲಿಕ್ಕೆ ಇಲ್ಲಿ ಕೆಳಗಡೆ ಮತ್ತೊಂದು ರೂಪದಲ್ಲಿ ತೋರಿಸಿದ್ದಾರೆ. ಇನ್ನು ಶಂಕು ಚಕ್ರ ಇದೆ, ಇದು ಭಗವಂತನ ಮಾತ್ರ ಇರತಕ್ಕಂಥದ್ದು. ಇವರು ವಿಷ್ಣು ಭಕ್ತರು. ಉಲ್ಟಾ ಇದೆ ನೋಡಿ, ಬಲಕ್ಕೆ ಶಂಖ ಇದೆ, ಎಡಕ್ಕೆ ಚಕ್ರ ಇದೆ. ಇದು ಸೂರ್ಯಚಂದ್ರರು ಅಂತ, ಇದು ಕ್ಷೇತ್ರ ಪಾಲಕರು ಅಂತ ದೇವಸ್ಥಾನದ ಹೊರಗಡೆ ಮೂಡಿಸ್ತಾರೆ. ಇಲ್ಲಿ ಶಿಲೆಯಲ್ಲೇ ಮೂಡಿಸಿದ್ದಾರೆ. ಸುಮಾರು ಐದು ಸಾವಿರ ವರ್ಷದ ಹಿಂದಿನ ಪ್ರತಿಮಾ. ಅಷ್ಟಾವಿಂಶ ದ್ವಾಪರಾಂತೆ ಪರೀಕ್ಷಿತ ಸುಪೂಜಿತ ಅಂತ ಅಂದ್ರೆ ಇಪ್ಪತ್ತೆಂಟನೇ ದ್ವಾಪರಯುಗದ ಅಂತ್ಯದಲ್ಲಿ ಪರೀಕ್ಷಿತನ ಮಗನಾದ ಜನ್ಮೇಜರಾಜರಿಂದ ಪೂಜಿಸಲ್ಪಟ್ಟ ಪ್ರತಿಷ್ಠಾಪಿಸಲ್ಪಟ್ಟ ವಿಗ್ರಹ ಅಂತ ಮಹಾರುದ್ರದೇವರು ಪುರಾಣದಲ್ಲಿ ತಿಳಿಸಿದ್ದಾರೆ. ಆದ್ರಿಂದ ಜನ್ಮೇಜ ಜನ್ಮೇಜಯರಾಜರು ಅಂತಂದ್ರೆ ಅರ್ಜುನನ ಮರಿಮೊಮ್ಮಗ, ಅಭಿ ಅಭಿಮನ್ಯು ಮೊಮ್ಮಗ, ಪರೀಕ್ಷಿತ ರಾಜನ ಮಗ ಜನ್ಮೇಜ ರಾಜರು. ಅವರು ಈ ಕ್ಷೇತ್ರಕ್ಕೆ ಬಂದಾಗ ಹಾಗೇನೇ ಇಲ್ಲಿ ವಾಯುದೇವರೊಂದು ಮೂರು ಅವತಾರ ಇಲ್ಲಿ ಕಂಡು ಆಗ ಇಲ್ಲಿ ಕೆತ್ತಿಸಿ ಪ್ರತಿಷ್ಠಾಪನೆ ಮಾಡತಕ್ಕಂಥದ್ದು. ಆದರೆ ಇಲ್ಲಿ ಹನುಮ, ಭೀಮ, ಮಧ್ವ ಮೂರು ಅವತಾರ ಇದೆ. ಮಧ್ವಾಚಾರ ಬಂದು ಕೇವಲ ಇನ್ನೂ ಎಂಟುನೂರು ವರ್ಷ ಆಗಿದೆ.
ಐದು ಸಾವಿರ ವರ್ಷದ ಹಿಂದಿನ ಪ್ರತಿಮಾ ಅಂತೀರ, ಮಧ್ವಾಚಾರ ಕೂಡ ಇದೆ ಅಂತಿತರ ಮತ್ತೆ ಜನಸಾಮಾನ್ಯರಲ್ಲಿ ಪ್ರಶ್ನೆ ಬರ್ತದೆ. ಆದರೆ ನಮ್ಮ ವೇದದಲ್ಲಿ, ಅಪೌರುಷವಾದ ವೇದದಲ್ಲಿ, ಋಗ್ವೇದದಲ್ಲಿ ಬಲಿತ ಸೂಕ್ತ, ಪವಮಾನ ಸೂಕ್ತ ಅಂತ ಬರ್ತದೆ. ಪುರಾಣಗಳಲ್ಲಿ ಬ್ರಹ್ಮಾಂಡ ಪುರಾಣ, ವಾಯು ಪುರಾಣ, ಸ್ಕಂದ ಪುರಾಣ, ಗರುಡ ಪುರಾಣದಲ್ಲಿ ಮುಂದೆ ವಾಯುದೇವರು ಹನುಮಂತ ದೇವರಾಗಿ ತ್ರೇತಾಯುಗದಲ್ಲಿ ರಾಮದೇವರ ಸೇವೆ ಮಾಡ್ತಾರೆ. ಅದೇ ವಾಯುದೇವರು ದ್ವಾಪರಯುಗದಲ್ಲಿ ಭೀಮಸೇನ ದೇವರಾಗಿ ಕೃಷ್ಣನ ಸೇವೆ ಮಾಡ್ತಾರೆ. ಅದೇ ವಾಯುದೇವರು ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ವೇದವ್ಯಾಸರ ಸೇವೆ ಮಾಡ್ತಾರಂತ ಪ್ರಮಾಣ ಇದೆ, ಉಲ್ಲೇಖ ಇದೆ. ಆ ಪ್ರಮಾಣದಂತೆ ಜನಮೇಜಯರಾಜರು ಅಪರೋಕ್ಷ ಜ್ಞಾನಿಗಳಾದ್ರಿಂದ ಈ ಕ್ಷೇತ್ರಕ್ಕೆ ಬಂದಾಗ ಅವರಿಗೆ ಹಾಗೇನೆ ಇಲ್ಲಿ ವಾಯುದೇವರೊಂದು ಮೂರು ಅವತಾರಲ್ಲಿ ಕಂಡು ಐದು ಐದು ಸಾವಿರ ವರ್ಷದ ಹಿಂದೆ ಇಲ್ಲಿ ಕೆತ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆದ್ರಿಂದ ಕೇವಲ ಸ್ವಾಮಿಯ ದರ್ಶನ ಮಾಡಿಸಾಕ್ ನಾವೇನು ತಾಪತ್ರಯ ಅಂತೀವಲ್ಲ, ಅದನ್ನೆಲ್ಲ ಕಳೆದು ಶಾಂತಿ ನೆಮ್ಮದಿ ಕೊಡ್ತಾರಂತ ಮಹಾರುದ್ರ ದೇವರು ಈ ಕ್ಷೇತ್ರ ಮಹಾತ್ಮೆಯನ್ನು ಸ್ಕಂದ ಪುರಾಣದ ಉತ್ತರಖಂಡದಲ್ಲಿ ತಿಳಿಸಿದ್ದಾರೆ. ಇಲ್ಲಿ ವಿಶೇಷವಾಗಿ ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಮಾಘ ಮಾಸದ ಶುದ್ಧ ರಥಸಪ್ತಮಿ ಎಂದು ಇಲ್ಲಿ ಬ್ರಹ್ಮರಥೋತ್ಸವ ಆಗುತ್ತದೆ. ಇಲ್ಲಿ ಮತ್ತೆ ಸಂಕ್ರಾಂತಿ ಆಸುಪಾಸಿನಲ್ಲಿ ಇಲ್ಲಿ ವಿಶೇಷವಾಗಿ ದನಗಳ ಜಾತ್ರೆ ವಿಶೇಷವಾಗಿ ಹಿಂದಿನಿಂದಲೂ ಕೂಡ ನಡೀತಾ ಬಂದಿದೆ. ಇಲ್ಲಿ ಮೂಲದೇವರಿಗೆ ತಂತ್ರಸಾರಾಗಮದ ರೀತಿಯ ಮಾಧ್ವ ಸಂಪ್ರದಾಯದಂತೆ ಹಿಂದಿನಿಂದಲೂ ಕೂಡ ನಾವು ಪೂಜೆಯನ್ನು ಮಾಡ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಬ್ರಹ್ಮರೋತ್ಸವಾದಿಗಳು, ಉತ್ಸವಾದಿಗಳು ಪಾಂಚರಾತ್ರಾಗಮದ ರೀತಿಯ ಹಿಂದಿನಿಂದಲೂ ಕೂಡ ಇಲ್ಲಿ ವಿಶೇಷವಾಗಿ ಮಾಡ್ತಕ್ಕಂತಹ ಬಂದಿರತಕ್ಕಂತಹ ಪೂಜಾ ವಿಧಾನಗಳು. ಆದ್ರಿಂದ ವಿಶೇಷವಾಗಿ ಯಾರ್ಯಾರು ಈ ಈ ಕೆಫೆ News Cafe ಅನ್ನುವ ಒಂದು ಚಾನಲ್ ನೋಡ್ತಾ ಇದ್ದೀರೋ ಆ ಎಲ್ಲ ಭಕ್ತರಿಗೂ ಕೂಡ ವಿಶೇಷವಾಗಿ ಸ್ವಾಮಿ ಅನುಗ್ರಹ ಮಾಡಲಿ ಅಂತೇಳಿ ವಿಶೇಷವಾಗಿ ಸ್ವಾಮಿ ಸನ್ನಿಧಿಯಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ಶ್ರೀಕೃಷ್ಣ ಅರ್ಪಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾಯುದೇವಶ್ಚ ತತ್ರಾಸ್ತೆ ಮೂರ್ತಿಮಾಂ ದೇವತೋತ್ತಮಃ ಅಷ್ಟಾವಿಂಶದ್ವಾಪರಾಂತೆ ಪರೀಕ್ಷಿತ ಸುಪೂಜಿತಃ ಅವತಾರತ್ರಯೋಪೇತಃ ಗದಾಭಯಕರನ್ವಿತಃ ಸನ್ಮುಖೋ ಶಂಖಚಕ್ರಾಭ್ಯಾಂ ಸಹಿತೋ ದೈವತೋತ್ತಮಃ ಅಂತ ಮಹಾರುದ್ರದೇವರು ಪುರಾಣದಲ್ಲಿ ತಿಳಿಸಿದ್ದಾರೆ. ಏನಂತಂದ್ರೆ ಸ್ವಾಮಿಗೆ ಇದು ಸುಮಾರು ಐದು ಸಾವಿರ ವರ್ಷದ ಹಿಂದೆ ಪಾಂಡವರ ಕೊನೆಯ ರಾಜ ಜನಮೇಜ ರಾಜರು ಈ ಕ್ಷೇತ್ರಕ್ಕೆ ಬಂದಾಗ ಆಗ ಇಲ್ಲಿ ಅವರಿಗೆ ವಾಯುದೇವರೊಂದು ಮೂರು ಅವತಾರ ಇಲ್ಲಿ ಕಂಡು ಹಾಗೇನೆ ಇಲ್ಲಿ ಕೆತ್ತಿಸಿ ಪ್ರತಿಷ್ಠಾಪನೆ ಮಾಡತಕ್ಕಂಥದ್ದು ಐದು ಸಾವಿರ ವರ್ಷದ ಹಿಂದೆ ಇಲ್ಲಿ ಸ್ಕಂದ ಪುರಾಣದಲ್ಲಿ ಈ ಕ್ಷೇತ್ರ ಮಹಾತ್ಮೆ, ಕಮನೀಯ ಕ್ಷೇತ್ರ ಮಹಾತ್ಮೆ ಅಂತ ಒಂದು ಬರುತ್ತದೆ, ಅಧ್ಯಾಯದಲ್ಲಿ ಬರುತ್ತದೆ.
ಅಂದರೆ ಇದು ಎಷ್ಟು ವರ್ಷದ ಹಳೆಯದು? ಐದು ಸಾವಿರ ವರ್ಷದ. ಓಕೆ,
ಇಲ್ಲಿ ಬಾಲೆ ಇದೆ. ವಿಶೇಷವಾಗಿ ಎಲ್ಲ ಕಡೆ ಹನುಮಂತ ದೇವರು ಅಂತಂದ್ರೆ ಅದು ಎಲ್ಲ ಕಡೆ ಕೂಡ ಪೂರ್ವ ದಕ್ಷಿಣಕ್ಕೆ ಮಾತ್ರ ದೇಹ ಇರುತ್ತೆ, ಮುಖ ಮಾತ್ರ ಪೂರ್ವಕ್ಕಿರುತ್ತೆ. ಇಲ್ಲೆರಡೂ ಕೂಡ ದಕ್ಷಿಣಾಭಿಮುಖ ಒಂದು ವಿಶೇಷ. ಏನಂತಂತಂದ್ರೆ ಸ್ವಾಮಿಗೆ ಬಾಲ ಇದೆ, ಪಾದದ ಕೆಳಗೆ ಅಕ್ಷಕುಮಾರನ ಸಂಹಾರ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಗೆ ಏನ್ ತಿಳಿದು ಬರುತ್ತೆ ಅಂತಂದ್ರೆ ಹನುಮಂತ ದೇವರು ಸುಮಾರು ಅವರು ಮೊದಲನೇ ಬಾರಿ ಲಂಕೆಗೆ ಹೋದಾಗ ಸೀತಾದೇವಿ ದರ್ಶನ ಮಾಡಿ ಬರಬೇಕಾದ್ರೆ ರಾ ಅಕ್ಷ ರಾವಣನ ಮಗ ಅಕ್ಷಕುಮಾರ ಯುದ್ಧಕ್ಕೆ ಬರ್ತಾನೆ, ಅವನ ಸಂಹಾರ ಮಾಡಿ ಬರ್ತಕ್ಕಂತಹ ಒಂದು ಚಿತ್ರ ಇದೆ. ಇಲ್ಲಿ ಪಾದದ ಹಾ ಆದ್ರಿಂದ ಇದು ಹನುಮಂತ ಅಕ್ಷಕುಮಾರ ರಾವಣನ ಮಗನ ಮಗ ಒಂದು ಚಿತ್ರ.
ಈ ಕೆಳಗಡೆ ಏನು ಚಿತ್ರ ಅದು? ಹಾಂ,
ಅವನ್ನ ಸಂಹಾರ ಮಾಡ್ತಕ್ಕಂತಹದ್ದು, ಕಾಲಲ್ಲಿ ಅವನನ್ನ ತುಳಿತಾ ಇದ್ದ ಹನುಮಂತ ದೇವರ ಅವತಾರ.
ಓಕೆ
ಮತ್ತೆ ಮೀಸೆ ಇದೆ, ಮುಡಿ ಇದೆ, ಸೊಂಟದಲ್ಲಿ ಬಾಕು ಇದೆ, ಪಕ್ಕದಲ್ಲಿ ಪುಷ್ಪ ಇದೆ. ಅಂದ್ರೆ ಸೌಗಂಧಿಕ ಪುಷ್ಪವನ್ನು ಭೀಮಸೇನ ದೇವರು ಆ ಒಂದು ದ್ರೌಪದಿ ದೇವಿಗೆ ಕೊಡ್ತಕ್ಕಂತಹ ಒಂದು ಸನ್ನಿವೇಶ. ಅದನ್ನ ಪುಷ್ಪ ಇದೆ, ಸೊಂಟದಲ್ಲಿ ಬಾಕು ಇದೆ, ಅದು ಬೆಳಗ್ಗೆ ಅಭಿಷೇಕ ಮಾಡಬೇಕಾದ್ರೆ ಕಾಣಿಸುತ್ತೆ.
ಓಕೆ.
ಮತ್ತೆ ಭೀಮ್ ಬಾಕು ಅಂದ್ರೆ ಚಾಕು, ಕ್ಷತ್ರಿಯರು ಇಟ್ಕೊಂಡಿರ್ತಾರಲ್ಲ ಚಾಕು ಇಟ್ಕೊಂಡು.
ಬಾಕು ಅಂದರೆ? ಓಕೆ. ಹಾಂ.
ಆದ್ರೆ ವಿಶೇಷವಾಗಿ ಪುರಾಣದಲ್ಲಿ ಹೇಳ್ತಕ್ಕಂಥದ್ದು.
ಹ್ಞೂ
ಮೀಸೆ ಇದೆ. ಮೀಸೆ ಅಂದ್ರೆ ಭೀಮಸೇನ ದೇವರಿಗೆ ಕ್ಷತ್ರಿಯರಿಗೆ ಮೀಸೆ ಇರ್ತಕ್ಕಂಥದ್ದು ಬಹಳ ವಿಶೇಷ.
ಹ್ಞೂ.
ಆದ್ರಿಂದ ಇದು ಮೀಸೆ ಇದೆ, ಇದು ಭೀಮಸೇನ ದೇವರ ಅವತಾರ ಅಂತ ಪುರಾಣದಲ್ಲಿ ತಿಳಿಸಿದ್ದಾರೆ. ಎಲ್ಲ ಕಡೆ ಹನುಮಂತ ದೇವರು ಅಂತಂದ್ರೆ ದಕ್ಷಿಣಕ್ಕೆ ದೇಹ ಇರುತ್ತೆ, ಮುಖ ಮಾತ್ರ ಪೂರ್ವಕ್ಕಿರುತ್ತೆ. ಇಲ್ಲಿ ಯಾಕೆ ಇಲ್ಲಿ ದಕ್ಷಿಣ ಮುಖ ಅಂತಂತಂದ್ರೆ ಎದುರು ಮುಖವಾಗಿ ಅಭಯಹಸ್ತರಾಗಿ ನಮ್ಮ ಮಧ್ವಾಚಾರ್ಯರಾಗಿ ಅವತಾರ ಮಾಡಿದಾಗ ವಾಯುದೇವರು ವೇದವ್ಯಾಸ ದೇವರು ಮುಂದೆ ಎದುರು ಬದರಾಗಿ ಪಾಠ ಕೂರ್ತಿರ್ತಾರೆ ನಿತ್ಯದಲ್ಲೂ ಕೂಡ. ಅದೇ ರೀತಿಯಾಗಿ ಎದುರು ಮುಖರಾಗಿ ಅಭಯಹಸ್ತರಾಗಿ ಇಲ್ಲಿ ಕರಿಗಿರಿ ಕ್ಷೇತ್ರದ ಯೋಗ ನರಸಿಂಹ ದೇವರಿಗೆ ಸನ್ಮುಖಾಸರಾಗಿ ನಿತ್ಯದಲ್ಲೂ ಕೂಡ ಸಂಭಾಷಣೆ ಮಾಡ್ತಾ ಇದ್ದಾರೆ. ಆದ್ರಿಂದ ಇದು ಮಧ್ವಾವತಾರ. ಹನುಮ, ಭೀಮ ಮತ್ತು ಮೂರು ಅವತಾರದಿಂದ ಇಲ್ಲಿ ಸ್ವಾಮಿ ಸನ್ನಿಹಿತನಾಗಿದ್ದಾನೆ. ಇದು ಜನಮೇಜರಾಜರಿಗೆ ಬಂದಾಗ ಇಲ್ಲಿ ಮೂರು ಅವತಾರವು ಕಂಡು ಹಾಗೆ ಇಲ್ಲಿ ಕೆತ್ತಿಸಿ ಪ್ರತಿಷ್ಠಾಪನೆ ಮಾಡತಕ್ಕಂಥದ್ದು ಒಂದು ವಿಶೇಷ. ಸ್ವಾಮಿಗೆ ನಿತ್ಯದಲ್ಲೂ ಕೂಡ ನಾವು ಪಂಚಾಮೃತ ಅಭಿಷೇಕವನ್ನು ಮಾಡ್ತೇವೆ ಮತ್ತು ವಿಳೆದೆಲೆ ಪೂಜೆ, ಮಧು ಅಭಿಷೇಕ ಮತ್ತು ವರ್ಷಕ್ಕೆ ಒಂದು ಚಳಿಗಾಲದಲ್ಲಿ ಇಲ್ಲಿ ಬೆಣ್ಣೆ ಅಲಂಕಾರವು ಕೂಡ ವಿಶೇಷವಾಗಿ ಎಲ್ಲ ಭಕ್ತಾದಿಗಳು ಬಂದು ಮಾಡಿಸ್ತಾರೆ. ಅದೇ ರೀತಿಯಾಗಿ ವರ್ಷಕ್ಕೆ ಬಹಳಷ್ಟು ಒಂದು ಹನುಮ ಜಯಂತಿ ಆಗಿರ್ಬೋದು ಮತ್ತು ಶ್ರಾವಣ ಮಾಸ ಆಗಿರ್ಬೋದು, ವಿಶೇಷವಾಗಿ ಬಂದು ಭಕ್ತರು ಆ ಸೇವೆಯನ್ನು ಸಲ್ಲಿಸಿ ಸ್ವಾಮಿಗೆ ಅನುಗ್ರಹವನ್ನು ಮಾಡ್ತಾರೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಬಹಳ ಸುಮಾರು ವರ್ಷದಿಂದ ಇತಿಹಾಸ ಉಂಟು.
ಆ್ಯಕ್ಚುಲಿ.
ಇಲ್ಲಿ ಸಂಕ್ರಾಂತಿ ಮೊದಲಿಗೆ ಅಥವಾ ಸಂಕ್ರಾಂತಿ ಆದ ಮೇಲೆ ಇಲ್ಲಿ ಬಹಳಷ್ಟು ಜನ ಬಂದು ಇಲ್ಲಿ ರಾಸುಗಳನ್ನು ರೈತರು ತಗೊಂಬಂದು ಇಲ್ಲಿ ಮಾರಾಟ ಮಾಡುವುದು, ಕೊಳ್ಳುವುದು, ಈ ರೀತಿಯಾಗಿ ಬಹಳ ಒಂದು ಪ್ರಸಿದ್ಧವಾದಂತಹ ಒಂದು ಇದೊಂದು ಕಾರ್ಯ ಅಂದಿನಿಂದಲೂ ಕೂಡ ಬಹಳ ವರ್ಷದಿಂದ ಕೂಡ ಇಲ್ಲಿ ನಡೀತಾ ಬಂದಿದೆ. ಈಗ ಸ್ವಲ್ಪ ನಾಟಿ ಹಸುಗಳು ಕಡಿಮೆ ಆದ್ದರಿಂದಾಗಿ ಜಾತ್ರೆ ಸ್ವಲ್ಪ ಅದು ಕಡಿಮೆ ಆಗ್ತಾ ಇದೆ. ಮೊದಲಿಗೆ ಬಹಳ ಸುಮಾರು ಒಂದು ಐವತ್ತು ಸಾವಿರ ಒಂದು ರಾಸುಗಳು ಇಲ್ಲಿ ಬಂದು ಅವ್ರು ಕೊಳ್ಳುವುದು, ತೆಗು ಮತ್ತೆ ಮಾರುವುದು ಅಂತಕ್ಕಂತಹ ವಿಶೇಷವಾದ ಒಂದು ಕಾರ್ಯ ಇಲ್ಲಿ ನಡೀತಾ ಇತ್ತು. ಈಗ ಬಹಳ ಸೀಮೆ ಹಸು ಆದ್ದರಿಂದಾಗಿ, ಈಗ ನಾಟಿ ಹಸು ಕಡಿಮೆ ಆದ್ದರಿಂದಾಗಿ ಆ ಎಷ್ಟಿದೆಯೋ ಅಷ್ಟಕ್ಕೆ ಬಂದು ಇಲ್ಲಿ ಸ್ವಾಮಿಯ ಸೇವೆ ಸಲ್ಲಿಸಿ ಆ ರೈತರೆಲ್ಲ ಕೂಡ ವಿಶೇಷವಾಗಿ ಸ್ವಾಮಿಯ ಅನುಗ್ರಹವನ್ನು ಪಡೀತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಸ್ವಾಮಿಗೆ ಹೂವು ಕೇಳುವಂತಹ ಒಂದು ಪದ್ಧತಿ ಬಹಳ ಹಿಂದಿನ ಕಾಲದಿಂದಲೂ ಕೂಡ ನಡೀತಾ ಬಂದಿದೆ. ಯಾವ ಯಾವುದೇ ಯಾವುದೇ ರೀತಿಯಾದ ಅವರ ಒಂದು ಸಂಸಾರದಲ್ಲಿ ಸಮಸ್ಯೆ ಇರ್ಬೋದು, ಆ ಸಮಸ್ಯೆಗೆ ಬಂದು ಸ್ವಾಮಿಗೆ ಹೂವನ್ನು ಕೇಳ್ತಾರೆ. ಯಾವುದೇ ಒಂದು ಬೋರ್ ತೆಗೆಸೋದಾಗಿರ್ಬೋದು, ಆ ಜಾಗದಲ್ಲಿ ನೀರಿದೆ ಅನ್ನಂಗಿದ್ರೆ ನಮಗೆ ಒಂದು ಬಲಗಡೆ ಕೊಡು, ಇಲ್ಲ ನೀರಿಲ್ಲ ಅನ್ನಂಗಿದ್ರೆ ಎಡಗಡೆ ಕೊಡುವಂತ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ಸ್ವಾಮಿ ಅದರಲ್ಲಿ ನೀರಿದ್ರೆ ಬಲಗಡೆ ಕೊಡ್ತಾನೆ, ಇಲ್ಲ ಅಂತಂದ್ರೆ ಎಡಗಡೆ ಕೊಡ್ತಾನೆ. ಇದೇ ರೀತಿಯಾಗಿ ತಮ್ಮ ಮದುವೆ ಆಗಿರ್ಬೋದು, ತಮ್ಮ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು ಯಾರೋ ಒಂದು ವರನಿಗೆ ಕೊಡುವುದು ಅಥವಾ ವರನ ವರನಿಗೆ ಒಂದು ಯಾವ್ದಾದ್ರು ಹೆಣ್ಣು ತರೋದಾಗಿದ್ರು ಕೂಡ ಅಲ್ಲಿ ಸ್ವಾಮಿಗೆ ವಿಶೇಷವಾಗಿ ಅವನು ಹೂವನ್ನು ಕೇಳಿ ಆ ಸ್ವಾಮಿ ಅಪ್ಪಣೆ ಕೊಟ್ಟರೆ ಆ ಇಲ್ಲಿ ರೈತರಾಗಿರ್ಬೋದು, ಎಲ್ಲ ಭಕ್ತಾದಿಗಳಾಗಿರ್ಬೋದು, ಅದನ್ನು ಶುಭ ಕಾರ್ಯವನ್ನು ಇಲ್ಲಿ ನಡೆಸ್ತಾ ಬಂದು ನಡೆಸ್ಕೊಂಡು ತಮ್ಮ ಮನೆಯಲ್ಲಿ ವಿಶೇಷವಾಗಿ ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಸಂತಾನ ಭಾಗ್ಯ ಆಗಿರ್ಬೋದು ಅಥವಾ ಮದುವೆ ಆಗಿರ್ಬೋದು, ಇಲ್ಲಿ ಒಂದು ರೂಪಾಯಿ ಕಾಯಿನ್ ತಂದು ಸ್ವಾಮಿಗೆ ಅಕ್ಷತೆಯನ್ನು ಮಾಡಿ ನಾವು ಕೊಡ್ತೇವೆ. ಅದನ್ನು ಒಂಬತ್ತು ನಮಸ್ಕಾರ ಹಾಕಿ ಮತ್ತು ನಲವತ್ತೆಂಟು ದಿವಸದ ಒಂದು ಮಧು ಅಭಿಷೇಕ ಇರುತ್ತೆ. ಆ ಪೂಜೆಯನ್ನು ಮಾಡಿಸಿದರೆ ಸ್ವಾಮಿಯಲ್ಲಿ ವಿಶೇಷವಾಗಿ ಎಲ್ಲ ಜನರಿಗೂ ಕೂಡ ಮುಂದೆ ಹಿಂದಿನಿಂದಲೂ ಅನುಗ್ರಹ ಮಾಡ್ತಾ ಬಂದಿದ್ದಾನೆ, ಮುಂದೂ ಕೂಡ ಅನುಗ್ರಹ ಮಾಡ್ತಾನೆ ಅಂತ ಸ್ವಾಮಿ ಸನ್ನಿಧಿಯಲ್ಲಿ ನಾವು ಪ್ರಾರ್ಥನೆ ಹೇಳ್ತಾ ಇದ್ದೇವೆ, ಪ್ರಾರ್ಥನೆ ಮಾಡಿ. ವಿಶೇಷವಾಗಿ ಇಲ್ಲಿ ವರ್ಷಕ್ಕೆ ಒಮ್ಮೆ ಚಳಿಗಾಲದಲ್ಲಿ ತಮ್ಮ ಏನೇ ಒಂದು ಹರಕೆ ಇದ್ರೂ, ಅವ್ರದ್ದು ಒಂದು ಸಮಸ್ಯೆ ಇದ್ರೂ ಕೂಡ ನಾವು ಬೆಣ್ಣೆ ಅಲಂಕಾರವನ್ನು ಮಾಡಿಸ್ತೇವೆ, ನಮ್ಮ ಒಂದು ಕಾರ್ಯವನ್ನು ಮಾಡಿಕೊಡುವಂಥ ಸ್ವಾಮಿ ಸನ್ನಿಧಿಯಲ್ಲಿ ಬಂದು ಹರಕೆಯನ್ನು ಹೊತ್ಕೊಂಡು ಹೋಗ್ತಾರೆ. ಅದೇ ರೀತಿಯಾಗಿ ಸ್ವಾಮಿ ಅವರ ಅವರಿಗೆ ಅನುಗ್ರಹ ಮಾಡಿದ ಮೇಲೆ ಬಂದು ಸ್ವಾಮಿಗೆ ಬೆಣ್ಣೆ ಅಲಂಕಾರವನ್ನು ಮಾಡಿ ವಿಶೇಷವಾದ ಸೇವೆಯನ್ನು ಮಾಡಿಸಿ ಎಲ್ಲ ಭಕ್ತಾದಿಗಳು ಹೋಗ್ತಾ ಇದ್ದಾರೆ. ಇಲ್ಲಿ ಒಂದು ಮತ್ತು ವಿಶೇಷವಾಗಿ ಪೂಜೆಗಳಿರ್ತವೆ. ನಮಗೆ ಬಂದು ಇಲ್ಲಿ ಸಂಪರ್ಕವನ್ನು ಮಾಡಿ ನಾವು ಯಾವತ್ತು ಬರಬೇಕು ಅಂತ ಕೇಳ್ಕೊಂಡು ಹೋಗಿ ಆವತ್ತಿನ ದಿವಸ ಸ್ವಾಮಿಗೆ ಒಂದು ಪಂಚಾಮೃತ ಅಭಿಷೇಕ ಮಾಡಿಸಿ ಮತ್ತು ಎರಡು ಕೆ ಜಿ ಬಿಡಿಯುವನ್ನು ತರಬೇಕಾಗುತ್ತದೆ. ಬಿಡಿಯುವ ತಂದು ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಕೇಳಿ ಸಮಸ್ಯೆಯನ್ನು ಕೇಳಿ ಸ್ವಾಮಿಗೆ ನಾವು ಸಮರ್ಪಣೆ ಮಾಡ್ತೇವೆ. ತದನಂತರದಲ್ಲಿ ಪ್ರಶ್ನೆಯನ್ನು ಕೇಳುವುದು. ಇಲ್ಲ, ಅವರ ಒಂದು ಸ್ವಾಮಿ ಇಚ್ಛೆ, ಅದನ್ನು ನಾವು ಹೇಳಕ್ಕಾಗೋದಿಲ್ಲ. ಸ್ವಾಮಿ ಒಂದೊಂದ್ಸಲಿ ಇಟ್ಟ ತಕ್ಷಣ ಮಂಗಳಾರತಿ ಮಾಡಿದ ತಕ್ಷಣ ಒಬ್ಬೊಬ್ಬರಿಗೆ ಅನುಗ್ರಹ ಮಾಡ್ತಾನೆ, ಒಬ್ಬೊಬ್ಬರಿಗೆ ಅರ್ಧ ಗಂಟೆ ಆಗುತ್ತೆ, ಒಬ್ರು ಕಾಲು ಗಂಟೆ ಆಗುತ್ತೆ, ಅಥವಾ ಐದು ನಿಮಿಷ ಆಗುತ್ತೆ. ಸ್ವಾಮಿ ಇಚ್ಛೆ ನಾವೇನು ಹೇಳಕ್ಕಾಗೋದಿಲ್ಲ, ಅದು ಸ್ವಾಮಿ ಇಚ್ಛೆ. ಯಾಕೆಂದ್ರೆ ಇಲ್ಲಿ ಜನಗಳು ಹೇಗಿರ್ತಾರೆ, ಒಂದೊಂದ್ಸಲಿ ನಾವು ವಿಶೇಷವಾದ ಪೂಜೆ ಇದ್ದಾಗ ಬಹಳ ಜನ ಇರ್ತಾರೆ, ಜನ ಇದ್ರೆ ಕೇಳಕ್ಕಾಗೋದಿಲ್ಲ. ಆದ್ರಿಂದ ಜನ ಇರ್ಲೇ ಇದ್ದಾಗ ನಾವು ಯಾವಾಗ ಬರ್ಬೇಕು ಅಂತ ನಾವು ತಿಳಿಸ್ತೇವೆ. ಆಗ ಬಂದ್ರೆ ಸ್ವಾಮಿಯ ವಿಶೇಷವಾಗಿ ಪೂಜೆ ಸಲ್ಲಿಸ್ಕೊಂಡು ಹೋಗ್ಬೋದು, ಹೂವು ಕೇಳ್ಕೊಂಡು ಹೋಗ್ಬೋದು.
ತೊಳಿ ಫಸ್ಟ್ ಇದು ತೊಗೊಂಬಿಡು.
ನಮ್ಮ ಪೂರ್ತಿ ಹೆಸರು Ramacharya, H K H K Ramacharya ಅಂತ. Nine six three two double zero eight nine three eight.